Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಭಾದ್ರಪದ ಹುಣ್ಣಿಮೆ ಹಾಗೆ ಈ ಭಾದ್ರಪದ ಹುಣ್ಣಿಮೆ ದಿನ ಈ ವರ್ಷ ಚಂದ್ರಗ್ರಹಣ ಕೂಡ ಆಗ್ತಾ ಇದೆ. ಹುಣ್ಣಿಮೆ ಯಾವತ್ತು ಹಾಗೆ ಚಂದ್ರಗ್ರಹಣ ಯಾವ ಸಮಯದಲ್ಲಿ ಆಗ್ತಾ ಇದೆ, ನಮ್ಮ ಭಾರತದಲ್ಲಿ ಗೋಚರವಾಗತ್ತಾ ಇಲ್ವಾ, ನಾವು ಗ್ರಹಣದ ಸೂತಕವನ್ನ ಆಚರಣೆ ಮಾಡ್ಬೇಕಾ ಬೇಡವಾ ಅನ್ನೋದೆಲ್ಲದನ್ನು ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದ್ರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಭಾದ್ರಪದ ಹುಣ್ಣಿಮೆ ಅಥವಾ ಪೌರ್ಣಮಿ ಯಾವತ್ತು ಅಂತ ತಿಳ್ಕೊಳ್ಳೋಣ. ಸೆಪ್ಟೆಂಬರ್ 17 ಹಾಗೂ 18ನೇ ತಾರೀಕು ಈ ಭಾದ್ರಪದ ಪೌರ್ಣಮಿ ಇದೆ. ಯಾಕಂದ್ರೆ ಪೌರ್ಣಮಿ ತಿಥಿ ಆರಂಭವಾಗುವಂಥದ್ದು ಸೆಪ್ಟೆಂಬರ್ 17ನೇ ತಾರೀಕು ಬೆಳಗ್ಗೆ 11:44 ಆರಂಭವಾಗಿ ಸೆಪ್ಟೆಂಬರ್ 18ನೇ ತಾರೀಕು ಬೆಳಗ್ಗೆ 8:04 ಕೂಡ ಈ ಪೌರ್ಣಮಿ ತಿಥಿ ಇರುತ್ತೆ. ಹಾಗಾಗಿ 2 ದಿನ ಪೌರ್ಣಮಿ ಬಂದಿದೆ. ಯಾವುದೇ ತಿಥಿಯಲ್ಲಾಗಿರ್ಬೋದು, ಸೂರ್ಯ ಉದಯ ಆಗುವಂಥ ತಿಥಿ ಯಾವ ಸಮಯದಲ್ಲಿ ಇರುತ್ತೋ ಅಂತಹದ್ದನ್ನೇ ನಾವು ಪರಿಗಣನೆ ಮಾಡ್ತೀವಿ. ಹಾಗಾಗಿ ಸೆಪ್ಟೆಂಬರ್ 18ನೇ ತಾರೀಕು ನಾವು ಪೌರ್ಣಮಿಯನ್ನ ಆಚರಣೆ ಮಾಡಬೇಕಾಗತ್ತೆ. ಇನ್ನು ಚಂದ್ರಗ್ರಹಣ ಆಗ್ತಾ ಇರೋದು ಕೂಡ ಸೆಪ್ಟೆಂಬರ್ 18ನೇ ತಾರೀಕೆ. ಈ ಭಾದ್ರಪದ ಹುಣ್ಣಿಮೆ ದಿನ ಗೋಚರವಾಗ್ತಾ ಇರುವಂತಹ ಚಂದ್ರಗ್ರಹಣ ಏನಿದೆ ಇದು ನಮ್ಮ ಭಾರತದಲ್ಲಿ ಗೋಚರವಾಗ್ತಾ ಇಲ್ಲ. ಹಾಗಾಗಿ ನಾವು ಈ ಚಂದ್ರಗ್ರಹಣದ ಸೂತಕವನ್ನ ಆಚರಣೆ ಮಾಡುವಂತ ಅಗತ್ಯ ಇಲ್ಲ. ಈ ಚಂದ್ರಗ್ರಹಣ ಏನಿದೆ ಅದು ಸೆಪ್ಟೆಂಬರ್ 18ನೇ ತಾರೀಕು ಬೆಳಗ್ಗೆ 6:11 ಆರಂಭವಾಗಿ ಸೆಪ್ಟೆಂಬರ್ 18ನೇ ತಾರೀಕು ಬೆಳಗ್ಗೆ 10:17 ಅಂತ್ಯವಾಗತ್ತೆ. ಇನ್ನು ಹುಣ್ಣಿಮೆ ಪೂಜೆಯನ್ನ ಮಾಡುವವರು ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮುಗಿಸ್ಕೊಳ್ಳಿ. ಸೆಪ್ಟೆಂಬರ್ 18ನೇ ತಾರೀಕು ಅಥವಾ ಸೆಪ್ಟೆಂಬರ್ 17ನೇ ತಾರೀಕು ಸಂಜೆ ಕೂಡ ನೀವು ಪೂಜೆಯನ್ನ ಮಾಡ್ಬೋದು. ಇನ್ನು ಭಾದ್ರಪದ ಹುಣ್ಣಿಮೆ ದಿನ ಲಕ್ಷ್ಮೀ ಪೂಜೆ ಮಾಡುವಂಥದ್ದು ಬಹಳ ವಿಶೇಷ. ನಿಮ್ಮ ಪದ್ಧತಿಗೆ ಇದ್ರೆ ಖಂಡಿತವಾಗ್ಲೂ ಹುಣ್ಣಿಮೆ ದಿನ ಲಕ್ಷ್ಮೀ ಪೂಜೆಯನ್ನ ಮಾಡಿ, ತುಂಬಾನೇ ಒಳ್ಳೇದಾಗತ್ತೆ. ಇನ್ನು ಹುಣ್ಣಿಮೆ ಮುಗಿದ ಮಾರನೇ ದಿವಸದಿಂದ ಪಿತೃಪಕ್ಷ ಆರಂಭವಾಗುತ್ತೆ. ಹಾಗಾಗಿ ಯಾವುದೇ ಒಂದು ಶುಭ ಕಾರ್ಯಗಳನ್ನ ಅವತ್ತಿನ ಮಾರನೇ ದಿನದಿಂದ ಮಾಡೋ ಹಾಗಿಲ್ಲ. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಭಾದ್ರಪದ ಹುಣ್ಣಿಮೆ ಯಾವತ್ತು ಹಾಗೆ ಅವತ್ತಿನ ದಿನ ಗೋಚರವಾಗ್ತಾ ಇರುವಂತಹ ಚಂದ್ರಗ್ರಹಣದ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ಬರೆದು ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು. ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆ ಇದ್ದರೂ ಈ ಗುರೂಜಿಯವರ ನಂಬರ್ಗೆ ಕಾಲ್ ಮಾಡಿ ಹಾಗೂ ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಳಿ.